ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲ? ಇವತ್ತು ನಾವು ಬಂದಿದ್ದೀವಿ ಕಡೂರು ಟೊಮೊಟೊ ಮಾರ್ಕೆಟ್ಗೆ. ಬನ್ನಿ, ಇವತ್ತಿನ ಬೆಲೆ ಏನಾಗುತ್ತೆ ನೋಡೋಣ.
ನೂರ ಇಪ್ಪತ್ತು ಕ್ರೇಟು, ನೂರ ಇಪ್ಪತ್ತು ಕ್ರೇಟಿಗೆ ಆರು ಒಂದು ಏಳು ಬರುತ್ತೆ, ಎಂಟು ಕ್ರೇಟ್ ತೊಂದರೆ ಇಲ್ಲ. ತೊಂದರೆ ಎಲ್ಲ ಪ್ಲೇಯರ್ಸ್ ಎಲ್ಲ ಇಡ್ಸ್ನಾಮ್ಗಳೆಲ್ಲ
ಏನು ಗೊತ್ತಿಲ್ಲ, ನಾನು ಇಳ್ಸೋಗ್ತೀನಿ ಅವನು.
ಮತ್ತೆ ಇಲ್ಲಿ ನೋಡ್ಕೊಂಡು ರೇಟ್ಲೆಸ್ಸು ಹೊಡಿಬಿಟ್ಟು
ನೂರ ಇಪ್ಪತ್ತು,
ನೂರ ಇಪ್ಪತ್ತು ರೂಪಾಯಿ,
ಉಂಡೆ ಕಮ್ಮಿ ಹೋಗ್ತೈತೆ, ಅದಕ್ಕೆ ತೆಗ್ದೀನಿ. ಬೇಕಾದ್ರೆ ನಮ್ಮ ಉಳ್ಕೊಳ್ಳಿ.
ನೂರ ಇಪ್ಪತ್ತು, ಇಪ್ಪತ್ತೈದು,
ನಾಳೆ ಗಾಡಿಗಳು ಜಾಸ್ತಿ ಬರ್ತಾವಲ್ಲ,
ಮೂವತ್ತು,
ಮೂವತ್ತು, ಮೂವತ್ತೈದು,
ಹಂಗಾಗಿ.
ನಲವತ್ತು.
ನಲವತ್ತು, ನೂರ ನಲವತ್ತು ರೂಪಾಯಿ, ನೂರ ನಲವತ್ತು, ನೂರ ನಲವತ್ತು ರೂಪಾಯಿ ಚಾಚಾ.
वो दो सौ पाँच को चालीस हुआ देख तेरा.
ಒಂದು ನೂರ ಎಂಬತ್ತ ನಾಲ್ಕು ರೇಟು. ಆರು ಐದು ಹನ್ನೊಂದು ಬರುತ್ತೆ, ಹನ್ನೆರಡು ತೊಗೊಂಬಿಡಿ, ಇನ್ನೂ ಒಂದು ತೊಗೊಂಬಿಡಿ, ಹದಿಮೂರೇ ತೊಗೊಂಬಿಡಿ, ಎರಡು ಜಾಸ್ತಿ ಹೊಡಿಬಿಟ್ಟು. ಹದಿಮೂರು ಲೆಸ್ಸು,
ನೂರ ಮೂವತ್ತು ಕೂಗಿ ಸರ್.
ನೂರ ಮೂವತ್ತು, ನಲವತ್ತು, ಎರಡು ಜಸ್ಟ್ ಜಾಸ್ತಿ ಲೆಸ್ ಕೊಟ್ಬಿಟ್ಟೀನಿ. ನೂರ ನಲವತ್ತು ರೂಪಾಯಿ, ನೂರ ನಲವತ್ತೈದು, ಐವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತು ಸೂಪರ್ ಮಾಲ್ ಹೋಗ್ಬಿಡುತ್ತೆ. ನೂರ ಐವತ್ತು ರೂಪಾಯಿ. ಎಂಟು ಕ್ರೇಟು.
ಸೂರ್ಯ ಮಗ ಸೂರ್ಯ.
ಹ್ಞೂ ಹೇಳಪ್ಪ. ಬಿ ಎಂ ಐವತ್ತ ಎಂಟು ಕ್ರೇಟು. ಫುಲ್ ಕಲರ್ ಅಲ್ಲ, ಪಿ ಪಿ ಮಾರ್ಕ್. ಹಾಂ ಕೊಡಿಬಿಟ್ಟು
ಚಾಚಾ ಚಾಚಾ ಆಯ್ತು ಚಾಚಾ.
ಈ ಪೀಸ್ ಹೇಳು.
ಚಾಚಾ ಏನು ಟೆನ್ ಮೀಟರ್ ಮಾಡ್ತಾನ.
ಯಾರು ಹಾಕ್ಯಂತವ್ರೆ ಕೇಳ್ತಿರು.
ಅವನ್ ಸಣ್ಣ ಗಾಡಿ.
ನೂರು ರೂಪಾಯಿ.
ನೂರು, ನೂರು ರೂಪಾಯಿ, ಇನ್ನೂರು ರೂಪಾಯಿ.
ಐದು.
ಎಲ್ಲ ಬೇಗ ಬೇಗ ಸಿಗಲ್ಲ. ಇನ್ನೂರು, ಇನ್ನೂರು ರೂಪಾಯಿ. ಇಲ್ಲಿ ನಮಗೆ ಬರೀ, ಇದು ಇರಲಿ ಬರೀ. ಹಾ ಹೇಳೋಣ, ಇದು ಇನ್ನೂರ ನಲವತ್ತಾರು ಕ್ರೇಟ್, ಇದು ಇನ್ನೂರ ನಲವತ್ತ ಆರು ಕ್ರೇಟು.
ಸಾಕು ಸಾಕು, ಸರಿ ಹೋಗೋಣ.
ಹನ್ನೆರಡು ಮೂರು ಹದಿನೈದು ಹದಿನೈದು ಬರುತ್ತೆ. ಎರಡು ಜಾಸ್ತಿ ಜಾಸ್ತಿ ನೋಡ್ರಿ, ಹದಿನೇಳು ತೋಳಿ ಹೊಡಿಬೇಟು. ಫುಲ್ ಭರ್ತಿ ಮಾಲ್ ಇದು. ಹದಿನೇಳು ಕೊಡ್ತಾ ಇದ್ದೀನಿ, ಎರಡು ಜಾಸ್ತಿ, ಹದಿನೈದು ಬರುತ್ತೆ.
ಇಲ್ಲ ಅಲ್ಲ, ಇನ್ನೂ ಸುರ್ಲಿ ಅಲ್ಲಿ.
ಸೂರ್ಯಪ್ಪ
ಸೂಪರ್ ಬರ್ತಿದೆ ಸರ್. ಹದಿನಾರು ಕೆಜಿ ಟೊಮೆಟೊ ಇದೆ ನಮ್ಗೆ.
ಆಮೇಲೆ ಆಮೇಲೆ ಅದರಲ್ಲೇನು ಹೇಳಂಗಿಲ್ಲ, ಮಾತಾಡಂಗಿಲ್ಲ.
अच्छा
ಹೇಳಪ್ಪ.
ನೂರ ಎಂಬತ್ತು ಕೂಗಿ.
ನೂರ ಎಂಬತ್ತು ರೂಪಾಯಿ, ಇದು ಇನ್ನೂರ ನಲವತ್ತಾರು ಹದಿನೈದು ಲೆಸ್ ಬರುತ್ತೆ. ಎರಡು
ಜಾಸ್ತಿ ಕೊಟ್ಟಾರ ಇಲ್ಲೋ?
ಒಂಚೂರು ನೀವೆಲ್ಲ ಬರಲಿ ಅಂತ ಆ ಗಮನ ಸೆಳೆದ್ ನಿಲ್ಸಿ ಅಣ್ಣ.
ಐದು.
ಆ ನೂರ ಎಂಬತ್ತು ರೂಪಾಯಿ,
ಐದು.
ನೂರ ಎಂಬತ್ತೈದು ರೂಪಾಯಿ, ತೊಂಬತ್ತು ರೂಪಾಯಿ, ಇನ್ನೂರು ರೂಪಾಯಿ ಇಂಗ್ಲೀಷು ಅಂಗ್ರೇಜಿ, ಇನ್ನೂರ ಐದು, ಇನ್ನೂರ ಹತ್ತು, ಹದಿನೈದು, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ಎ ಪಿ.
ಐದು. ಟೂ ಹಂಡ್ರೆಡ್. ಐದು. ಹತ್ತು. ಐದು.